ನಮ್ಮ ಕಿಡ್ನಿಯ ಕಾರ್ಯಕ್ಷಮತೆಯನ್ನ ಹೆಚ್ಚಿಸ್ಕೊಳ್ಳೋಕ್ಕೆ ಕೆಲವೊಂದು ಸರಳವಾದ ಅಭ್ಯಾಸಗಳನ್ನ, ರೂಢಿಗಳನ್ನ ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಕಿಡ್ನಿ ಮಾಡುವ ಕೆಲಸ ಏನು, ಕಿಡ್ನಿ ಫಂಕ್ಷನ್ ಡೌನ್ ಆದಾಗ, ಅದರ ಕಾರ್ಯಕ್ಷಮತೆ ಕಡಿಮೆ ಆದಾಗ ಯಾವ ರೀತಿಯ ಲಕ್ಷಣಗಳನ್ನ ನಾವು ನೋಡ್ತೇವೆ, ಅದನ್ನ ಫಸ್ಟು ಸಂಕ್ಷಿಪ್ತವಾಗಿ ಅರ್ಥ ಮಾಡ್ಕೊಳ್ಳೋಣ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಕಿಡ್ನಿ ಮಾಡುವ ಮುಖ್ಯವಾದ ಕೆಲಸ ಅಂತಂದ್ರೆ ನಮ್ಮ ರಕ್ತವನ್ನ ಶುದ್ಧೀಕರಣ ಮಾಡೋದು. ಅಂದ್ರೆ ಅದರಲ್ಲಿರುವ ಟಾಕ್ಸಿನ್ಸ್ಗಳನ್ನ ಹೊರಗಡೆ ಹಾಕೋದು. ಆ ರಕ್ತದಲ್ಲಿ ಏನು ನಮ್ಮ ದೇಹಕ್ಕೆ ಬೇಕು ಅದನ್ನ ಇಟ್ಕೊಂಡು, ಏನು ಬೇಡ ಅದನ್ನ ಹೊರಗಡೆ ಹಾಕುವ ಮುಖ್ಯವಾದ ಕೆಲಸವನ್ನ ಕಿಡ್ನಿ ಮಾಡುತ್ತೆ. ಯಾವಾಗ ಕಿಡ್ನಿ ಫಂಕ್ಷನ್ ಡೌನ್ ಆಗುತ್ತೆ, ನಮ್ಮ ದೇಹದಲ್ಲಿ ಅಶುದ್ಧಿ, ಟಾಕ್ಸಿನ್ಸ್ಗಳು ಹಂಗೆ ಉಳ್ಕೊಳ್ಳುತ್ತೆ. ನಮ್ಮಲ್ಲಿ ಯೂರಿಕ್ ಆಸಿಡ್ ಲೆವೆಲ್ ಜಾಸ್ತಿ ಆಗೋದು, ಕ್ರಿಯಾಟಿನ್ ಲೆವೆಲ್ ಜಾಸ್ತಿ ಆಗೋದು, ಇಂಥ ಎಲ್ಲ ಸಮಸ್ಯೆಗಳನ್ನು ನೋಡ್ತೀವಿ. ಅದರಿಂದ ಜಾಯಿಂಟ್ ಪೇನ್ಗಳು ಬರೋದು, ಇದೆಲ್ಲ ಸಮಸ್ಯೆ ಆಗುತ್ತೆ. ಸೊ ಕಿಡ್ನಿ ನಮ್ಮ ರಕ್ತವನ್ನ ಶುದ್ಧೀಕರಣ ಮಾಡುತ್ತೆ. ಅದ್ರ ಜೊತೆ ನಮ್ಮ ಬಾಡಿ ಫ್ಲೂಯಿಡ್ಸ್ಗಳನ್ನ ಮೇಂಟೈನ್ ಮಾಡುತ್ತೆ. ದೇಹಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ನೀರನ್ನ ಇಟ್ಕೊಳ್ಳೋದು, ಅವಶ್ಯಕತೆಗಿಂತ ಹೆಚ್ಚಿಗೆ ಇರುವ ನೀರನ್ನ ಹೊರಗಡೆ ಹಾಕೋದು, ಅದು ಕಿಡ್ನಿ ಆ ಕೆಲಸವನ್ನ ಮಾಡುತ್ತೆ. ಯಾವಾಗ ಆ ಕೆಲಸ ಚೆನ್ನಾಗಿ ಆಗೋದಿಲ್ಲ, ನಮ್ಮ ಕಾಲುಗಳಲ್ಲಿ ಸ್ವೆಲ್ಲಿಂಗ್ ಅನ್ನ ನಾವು ನೋಡ್ತೇವೆ. ವಾಟರ್ ರಿಟೆನ್ಷನ್ ದೇಹದಲ್ಲಿ ಜಾಸ್ತಿ ಆದಾಗ ಸ್ವೆಲ್ಲಿಂಗ್ ಆಗುತ್ತೆ. ಕಾಲಿನಲ್ಲಿ ಆಗಿರ್ಬೋದು, ಕೆಲವೊಬ್ಬರಿಗೆ ಕಣ್ಣಿನ ಕೆಳಗಡೆ ಭಾಗದಲ್ಲಿ ಸ್ವೆಲ್ಲಿಂಗ್ ಆಗ್ತಾ ಇರುತ್ತೆ ನೋಡಿ, ಅದು ಕೂಡ ಕಿಡ್ನಿ ಫಂಕ್ಷನ್ ಡೌನ್ ಆದಾಗ ನಾವು ನೋಡ್ತೇವೆ. ಇನ್ನು ಮೂರನೇದ್ದು, ಕಿಡ್ನಿ ನಮ್ಮ ಬ್ಲಡ್ ಪ್ರೆಷರ್ ಅನ್ನು ಕೂಡ ಬ್ಯಾಲೆನ್ಸ್ ಅಲ್ಲಿ ಇಡ್ಲಿಕ್ಕೆ, ಮ್ಯಾನೇಜ್ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ ರೀತಿ ಕಿಡ್ನಿ ತುಂಬಾ ಕೆಲಸಗಳನ್ನ ಮಾಡ್ತಾ ಇರುತ್ತೆ. ಸೊ ಆ ಕಿಡ್ನಿಯ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ಳೋಕೆ ನಾವು ಕೆಲವೊಂದು ಸರಳವಾದ ಅಭ್ಯಾಸಗಳನ್ನ, ರೂಢಿಗಳನ್ನ ಮಾಡ್ಕೊಳ್ಬಹುದು. ಒಂದನೇದ್ದು ಅಪಾನ ಮುದ್ರೆಯನ್ನ ಅಭ್ಯಾಸ ಮಾಡಿ. ಇದು ಅಪಾನ ಮುದ್ರೆ. ಇದು ಏನ್ ಮಾಡುತ್ತೆ, ನಮ್ಮ ಅಪಾನ ಪ್ರಾಣವನ್ನ ಹೆಚ್ಚಿಗೆ ಮಾಡುತ್ತೆ. ನಾಭಿಯ ಕೆಳಗಡೆ ಇರುವ ಪ್ರಾಣ ಶಕ್ತಿಯನ್ನ ನಾವು ಅಪಾನ ಪ್ರಾಣ ಅಂತ ಕರಿತೇವೆ. ಈ ಮುದ್ರೆ ಏನ್ ಮಾಡುತ್ತೆ, ಅಪಾನ ಪ್ರಾಣವನ್ನ ಹೆಚ್ಚಿಸುತ್ತೆ. ಅದರಿಂದ ನಮ್ಮ ಕಿಡ್ನಿ ಫಂಕ್ಷನ್ ಇಂಪ್ರೂವ್ ಆಗುತ್ತೆ. ಇನ್ನು ಎರಡನೇದ್ದು, ನಿಮ್ಮ ಕೈಯ ಈ ಭಾಗವನ್ನ ಪ್ರತಿನಿತ್ಯ ಈ ರೀತಿ ಒಂದು 30 to 60 seconds, 30ರಿಂದ 60 ಸೆಕೆಂಡು ಎರಡೂ ಕೈಯಲ್ಲಿ ಈ ಭಾಗವನ್ನ ಪ್ರತಿನಿತ್ಯ ಪ್ರೆಸ್ ಮಾಡಿ. ಇದು ಮಾಡೋದ್ರಿಂದ ಏನಾಗುತ್ತೆ, ಕಿಡ್ನಿಗೆ ಜಾಸ್ತಿ ಪ್ರಾಣ ಶಕ್ತಿಯನ್ನ ನೀವು ಕೊಡ್ತಾ ಇದ್ದೀರಾ. ಇನ್ನು ಮೂರನೇದ್ದು ದೀರ್ಘವಾದ ಉಸಿರಾಟ, ಪ್ರಾಣಾಯಾಮದ ಅಭ್ಯಾಸವನ್ನು ನೀವು ಮಾಡಬೇಕು. ನಿಮ್ಮ ಉಸಿರಾಟ ಎಷ್ಟು ದೀರ್ಘವಾಗಿರುತ್ತೆ ಅಷ್ಟು ನಿಮ್ಮ ಕಿಡ್ನಿ ಫಂಕ್ಷನ್ ಇಂಪ್ರೂವ್ ಆಗುತ್ತೆ. ಸೊ ಪ್ರಾಣಾಯಾಮದ ಅಭ್ಯಾಸವನ್ನ ರೂಢಿಸ್ಕೊಳ್ಳಿ. ಇನ್ನು ರಾತ್ರಿ ಬೇಗ ಮಲ್ಕೊಳ್ಳುವ ಅಭ್ಯಾಸವನ್ನ ಮಾಡಿ, ನಿದ್ರೆಯ ಗುಣಮಟ್ಟವನ್ನು ಇಂಪ್ರೂವ್ ಮಾಡಿಕೊಳ್ಳುವ ಪ್ರಯತ್ನವನ್ನ ಮಾಡಿ. ಇನ್ನು ಎಕ್ಸರ್ಸೈಸ್ ಮಾಡುವಾಗ ಫಾರ್ವರ್ಡ್ ಬೆಂಡಿಂಗ್ ಎಕ್ಸರ್ಸೈಸ್ ಏನಿರುತ್ತೆ ಅಂದ್ರೆ, ಈಗ ಪಾದ ಹಸ್ತಾಸನ ಅಂತ ಮಾಡ್ತೇವೆ, ಅಂತ ಎಕ್ಸರ್ಸೈಸ್ ಅನ್ನ ಮಾಡೋದ್ರಿಂದ ಕಿಡ್ನಿ ಫಂಕ್ಷನ್ ನಿಮ್ದು ಇಂಪ್ರೂವ್ ಆಗುತ್ತೆ. ಅಂದ್ರೆ ಮುಂದ್ಗಡೆ ಬಾಗ್ತೀವಲ್ಲ ನಾವು, ಅಂತಹ ಎಕ್ಸರ್ಸೈಸ್ಗಳನ್ನು ಮಾಡೋದ್ರಿಂದ ಕಿಡ್ನಿಯ ಫಂಕ್ಷನ್ ಇಂಪ್ರೂವ್ ಆಗ್ಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಈ ಎಲ್ಲ ಪಾಯಿಂಟ್ಸ್ಗಳನ್ನು ಅಳವಡಿಸ್ಕೊಳ್ಳಿ. ಸೊ ಕಿಡ್ನಿ ಸಮಸ್ಯೆಗಳಿಂದ ನೈಸರ್ಗಿಕವಾಗಿ ಹೊರಗಡೆ ಬರುವ ಪ್ರಯತ್ನವನ್ನ ನಾವು ಮಾಡಲಿಕ್ಕೆ ಒಳ್ಳೆಯ ಆಹಾರ ಕ್ರಮ, ಸಮತೋಲನವಾದ ಆಹಾರ ಕ್ರಮ, ಫಿಸಿಕಲಿ ದೇಹವನ್ನು ಆಕ್ಟಿವ್ ಆಗಿಡೋದು, ನಮ್ಮಲ್ಲಿರುವ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋದು, ಇನ್ನು ನಿದ್ರೆಯ ಗುಣಮಟ್ಟವನ್ನು ಇಂಪ್ರೂವ್ ಮಾಡ್ಕೊಳ್ಳೋದು, ಈ ಜನರಲ್ ಪಾಯಿಂಟ್ಸ್ಗಳನ್ನು ಕೂಡ ನಾವು ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಳ್ಬೇಕು. ಅವಾಗ ನಮ್ಮ ಕಿಡ್ನಿ ಫಂಕ್ಷನು ನ್ಯಾಚುರಲಿ ಇಂಪ್ರೂವ್ ಆಗುತ್ತೆ. ಧನ್ಯವಾದ.